ಬ್ಯಾಂಕ್ ಖಾತೆಯನ್ನ ಹೊಂದಿರೋರಿಗೆ ಇದು ಎಚ್ಚರಿಕೆಯ ಸಂದೇಶ. ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ನಿಮ್ಮ ಖಾತೆಯನ್ನ ಹೊಂದಿರ್ತೀರಾ, ಆದರೆ ಈ ಒಂದು ತಪ್ಪನ್ನ ಮಾಡಿದ್ರೆ ಸೆಪ್ಟೆಂಬರ್ 15ರೊಳಗೆ ಈ ಕೆಲಸವನ್ನ ಮಾಡದೇ ಇದ್ರೆ ನಿಮ್ಮ ಬ್ಯಾಂಕ್ ಖಾತೆ ಸ್ಥಗಿತಗೊಳ್ಳಬಹುದು, ಅಲ್ಲದೆ ಹಣಕಾಸಿನ ವ್ಯವಹಾರಗಳು ಸ್ಥಗಿತಗೊಳ್ಳಬಹುದು. ಅಂತಹದೊಂದು ಮಹತ್ವದ ಅಧಿಸೂಚನೆಯನ್ನ ಕೇಂದ್ರ ಹಣಕಾಸು ಇಲಾಖೆ ಪ್ರಕಟಿಸಿದೆ. ಹಾಗಾದ್ರೆ ಬ್ಯಾಂಕ್ ಖಾತೆ ಇರುವಂತವರು ಹಣಕಾಸಿನ ವ್ಯವಹಾರಗಳು ಸ್ಥಗಿತಗೊಳ್ಳಬಾರದು, ಬ್ಯಾಂಕ್ ಖಾತೆ ಸ್ಥಗಿತಗೊಳ್ಳಬಾರದು ಅಂದ್ರೆ ಏನು ಮಾಡಬೇಕು? ಸೆಪ್ಟೆಂಬರ್ 15ರೊಳಗೆ ಮಾಡಬೇಕಾದಂತಹ ಅತಿ ಮುಖ್ಯವಾದಂತಹ ಕೆಲಸ ಏನು? ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳುವ ಕುತೂಹಲ ನಿಮಗಿದ್ರೆ ತಪ್ಪದೇ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ಒಂದು ಅತಿ ಮುಖ್ಯವಾದಂತಹ ವಿಚಾರ ನಿಮ್ಮ ಸ್ನೇಹಿತರಿಗೂ ಗೊತ್ತಾಗಬೇಕು ಅಂದ್ರೆ ತಪ್ಪದೇ ಈ ವಿಡಿಯೋವನ್ನ ಅವರಿಗೂ ಕೂಡ ಶೇರ್ ಮಾಡಿ. ವೀಕ್ಷಕರೇ, ಸಾಮಾನ್ಯವಾಗಿ ನೀವೆಲ್ಲರೂ ಪರ್ಸ್ನಲ್ಲಿ ಪ್ಯಾನ್ ಕಾರ್ಡ್ ಅನ್ನು ಹೊಂದಿರ್ತೀರಿ. ಆದರೆ ಆ ಪ್ಯಾನ್ ಕಾರ್ಡ್ ಅನ್ನ ನೀವೇನಾದ್ರೂ ಸುಮ್ಮನೆ ಒಂದು ID proof ಅಂತ ಅಂದುಕೊಂಡಿದ್ರೆ ನೀವು ದೊಡ್ಡ ತಪ್ಪನ್ನ ಮಾಡ್ತಿದ್ದೀರಾ. ಇವತ್ತಿನ ಕಾಲದಲ್ಲಿ ಪ್ಯಾನ್ ಕಾರ್ಡ್ ಇಲ್ಲ ಅಂದ್ರೆ ನಿಮ್ಮ ಹಣಕಾಸಿನ ವ್ಯವಹಾರಗಳಿಗೆ ಬ್ರೇಕ್ ಬೀಳುತ್ತೆ. ಅಷ್ಟರ ಮಟ್ಟಿಗೆ ಈ ಒಂದು ಪ್ಯಾನ್ ಕಾರ್ಡ್ ಅತಿ ಮುಖ್ಯವಾಗಿದೆ. ಅದೇ ಪ್ಯಾನ್ ಕಾರ್ಡ್ ಈಗ ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಂತೆ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಕೇಂದ್ರ ಹಣಕಾಸು ಇಲಾಖೆ ಒಂದು ಮಹತ್ವದ ಅಧಿಸೂಚನೆಯನ್ನು ಹೊರಡಿಸಿದೆ. ಇವತ್ತಿನ ಕಾಲದಲ್ಲಿ ಪ್ಯಾನ್ ಕಾರ್ಡ್ ಆದಾಯ ತೆರಿಗೆ ಪಾವತಿಯಿಂದ ಹಿಡಿದು 50,000 ರೂಪಾಯಿಗಿಂತ ಹೆಚ್ಚು ಹಣ ವರ್ಗಾವಣೆ ಮಾಡೋವರೆಗೂ ಪ್ಯಾನ್ ಕಾರ್ಡ್ ಕಡ್ಡಾಯವಾಗಿರುತ್ತೆ. ಆದರೆ ಆ ಕಾರ್ಡ್ನಲ್ಲಿರುವಂತಹ ನಿಮ್ಮ ಹೆಸರಿನಲ್ಲಿ ಒಂದು ಸಣ್ಣ ಅಕ್ಷರ ತಪ್ಪಾಗಿದ್ರೂ ನೀವು ದೊಡ್ಡ ಸಂಕಷ್ಟಕ್ಕೆ ಸಿಲುಕೋದು ಗ್ಯಾರಂಟಿ. ಬ್ಯಾಂಕ್ ಖಾತೆ ಇರುತ್ತೆ, ಪಾನ್ ಕಾರ್ಡ್ ಇರುತ್ತೆ, ಆದರೆ ಹೆಸರುಗಳು ಮ್ಯಾಚ್ ಆಗ್ತಾ ಇದೆಯಾ? ಹೆಸರುಗಳು ಸರಿಯಾಗಿದೆಯಾ? ಹೌದು, ಸರ್ಕಾರ ಈಗ ಒಂದು ಮಹತ್ವದ ಎಚ್ಚರಿಕೆಯನ್ನು ಕೊಟ್ಟಿದೆ. ನಿಮ್ಮ ಪ್ಯಾನ್ ಕಾರ್ಡ್ನಲ್ಲಿ ಏನಾದರೂ ತಿದ್ದುಪಡಿಗಳಿದ್ರೆ ಅದನ್ನು ಸರಿಪಡಿಸಿಕೊಳ್ಳೋದಕ್ಕೆ ಸೆಪ್ಟೆಂಬರ್ 15 ಕೊನೆಯ ದಿನಾಂಕ. ವೀಕ್ಷಕರೇ ಗಮನಿಸಿ, ಸೆಪ್ಟೆಂಬರ್ 15 ಕೊನೆಯ ದಿನಾಂಕ. ಒಂದು ವೇಳೆ ನೀವು ಈ ಗಡುವನ್ನು ತಪ್ಪಿಸಿಕೊಂಡ್ರೆ ಬ್ಯಾಂಕಿಂಗ್ ಸೇವೆಗಳಿಂದ ಹಿಡಿದು ITR ಫೈಲಿಂಗ್ವರೆಗೂ ಎಲ್ಲದರಲ್ಲೂ ನಿಮಗೆ ಸಮಸ್ಯೆಗಳು ಎದುರಾಗಬಹುದು. ಅಷ್ಟೇ ಅಲ್ಲ, ನಿಮ್ಮ ಹಣಕಾಸಿನ ವ್ಯವಹಾರಗಳೇ ಸ್ಥಗಿತಗೊಳ್ಳುವಂತಹ ಅಪಾಯ ಕೂಡ ಇದೆ. ಸಾಮಾನ್ಯವಾಗಿ ಎರಡು ಕಾರಣಗಳಿಗೆ ಪ್ಯಾನ್ ಕಾರ್ಡ್ನಲ್ಲಿ ಹೆಸರು ಬದಲಾವಣೆ ಮಾಡಬೇಕಾಗುತ್ತೆ. ಒಂದು, ಹೆಸರಿನಲ್ಲಿರುವಂತಹ ತಪ್ಪು. ನಿಮ್ಮ ಪ್ಯಾನ್ ಕಾರ್ಡ್ನಲ್ಲಿರುವಂತಹ ಹೆಸರಿನ ಸ್ಪೆಲ್ಲಿಂಗ್ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಅಥವಾ ಬೇರೆ ದಾಖಲೆಗಳಲ್ಲಿ ಇರೋದಕ್ಕಿಂತ ಭಿನ್ನವಾಗಿದ್ರೆ ತಕ್ಷಣ ಅದನ್ನು ಸರಿಪಡಿಸಬೇಕು. ಇನ್ನೊಂದು, ಮದುವೆಯ ನಂತರದಲ್ಲಿ ವಿಶೇಷವಾಗಿ ಮಹಿಳೆಯರು ಮದುವೆಯಾದ ಮೇಲೆ ತಮ್ಮ ಸರ್ನೇಮ್ ಅಂದ್ರೆ ಉಪನಾಮವನ್ನು ಬದಲಾಯಿಸಿಕೊಂಡ್ರೆ ಅದನ್ನು ಪಾನ್ ಕಾರ್ಡ್ನಲ್ಲೂ ಕೂಡ ಅಪ್ಡೇಟ್ ಮಾಡೋದು ಕಡ್ಡಾಯ. ಇಲ್ಲವಾದ್ರೆ ಮುಂದೆ ಸಾಲ ಪಡೆಯುವಂತಹ ಸಂದರ್ಭದಲ್ಲಿ ಆಸ್ತಿ ಖರೀದಿಸುವಾಗ ಗೊಂದಲ ಉಂಟಾಗಬಹುದು. ಹಾಗಾದ್ರೆ ಈಗ ತಪ್ಪಾಗಿದೆ, ಹೇಗೆ ಸರಿ ಮಾಡ್ಕೊಳ್ಳೋದು? ಹಾಗಂತ ಕಚೇರಿಗಳನ್ನು ಅಲಿಯುವಂತಹ ಅಗತ್ಯ ಇಲ್ಲ. ಮನೆಯಲ್ಲೇ ಕೂತು ಪ್ಯಾನ್ ಕಾರ್ಡ್ನಲ್ಲಿ ಏನಾದರೂ ಲೋಪವಾಗಿದ್ರೆ ಅದನ್ನು ಸರಿಪಡಿಸಿಕೊಳ್ಳಬಹುದು. ನಿಮ್ಮ ಮೊಬೈಲ್ನಲ್ಲೇ ಈ ಕೆಲಸವನ್ನ ಸುಲಭವಾಗಿ ಮಾಡಬಹುದು.
ಆ ಒಟ್ಟು ಪ್ರಕ್ರಿಯೆಯನ್ನ ಹಂತ ಹಂತವಾಗಿ ನಿಮಗೆ ವಿವರಿಸ್ತಾ ಹೋಗ್ತೀನಿ. ಮೊದಲು ಗೂಗಲ್ನಲ್ಲಿ NSDL PAN ಅಂತ ಟೈಪ್ ಮಾಡಿ NSDLಗೆ ಸಂಬಂಧಪಟ್ಟಂತಹ ವೆಬ್ಸೈಟ್ಗೆ ಹೋಗಬಹುದು ಅಥವಾ ನೇರವಾಗಿ www.tin-nsdl.com ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಎರಡನೇ ಹಂತದಲ್ಲಿ ಆ ಒಂದು ವೆಬ್ಸೈಟ್ ವೆಬ್ ಪೋರ್ಟಲ್ನ ಒಳಗಡೆ ಸರ್ವಿಸಸ್ ವಿಭಾಗದಲ್ಲಿ ಪಾನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಚೇಂಜ್ ಅಥವಾ ಕರೆಕ್ಷನ್ ಇನ್ ಪಾನ್ ಡೇಟಾ ಆಯ್ಕೆಯನ್ನು ಹುಡುಕಬೇಕಾಗುತ್ತೆ. ಅಲ್ಲಿ ಅಪ್ಲೈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮೂರನೇ ಹಂತವಾಗಿ ಅಪ್ಲಿಕೇಶನ್ ಟೈಪ್ನಲ್ಲಿ changes or correction in existing PAN data ಆಯ್ಕೆ ಮಾಡಿ. ನಿಮ್ಮ ಹೆಸರು, ಹುಟ್ಟಿದ ದಿನಾಂಕ, ಮೊಬೈಲ್ ನಂಬರ್ನಂತಹ ಎಲ್ಲ ವಿವರಗಳನ್ನು ಎಚ್ಚರಿಕೆಯಿಂದ ತುಂಬಿ. ನಾಲ್ಕನೇ ಹಂತದಲ್ಲಿ ಯಾವ ವಿವರವನ್ನು ನೀವು ಸರಿಪಡಿಸಬೇಕೋ ಅದರ ಎಡಭಾಗದಲ್ಲಿರುವ ಬಾಕ್ಸ್ ಅನ್ನ ಟಿಕ್ ಮಾಡಿ. ಉದಾಹರಣೆಗೆ ನಿಮ್ಮ ಹೆಸರನ್ನು ಬದಲಾಯಿಸಬೇಕು ಅಂತಿದ್ರೆ ಅದರ ಎಡಭಾಗದಲ್ಲಿರುವಂತಹ ಬಾಕ್ಸ್ ಅನ್ನು ಟಿಕ್ ಮಾಡಿ ಸರಿಯಾದ ಹೆಸರನ್ನು ನಮೂದಿಸಿ. ಇನ್ನು ಐದನೇ ಹಂತದಲ್ಲಿ ನಿಮ್ಮ ಗುರುತಿನ ಚೀಟಿ ಮತ್ತು ವಿಳಾಸದ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಗುರುತಿನ ಚೀಟಿ ಅಂದ್ರೆ ಉದಾಹರಣೆಗೆ ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಆಗಿರಬಹುದು. ಒಂದು ವೇಳೆ ವಿಶೇಷವಾಗಿ ಮಹಿಳೆಯರು ಮದುವೆಯ ನಂತರ ಹೆಸರನ್ನು ಬದಲಾಯಿಸಿದ್ರೆ ವಿವಾಹ ಪ್ರಮಾಣ ಪತ್ರ, ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನು ನೀಡುವುದು ಕಡ್ಡಾಯವಾಗಿರುತ್ತೆ. ಆರನೇ ಹಂತದಲ್ಲಿ ಕೊನೆಯದಾಗಿ ಆನ್ಲೈನ್ ಮೂಲಕ ಶುಲ್ಕವನ್ನು ಪಾವತಿಸಬೇಕು. ಭಾರತದ ವಿಳಾಸಕ್ಕೆ ಸುಮಾರು 105 ರೂಪಾಯಿ ಶುಲ್ಕ ಇರುತ್ತೆ. ಈ ಶುಲ್ಕವನ್ನ ಪಾವತಿಸಿದ ನಂತರ ನಿಮಗೆ ಒಂದು ಸ್ವೀಕೃತಿ ಸಂಖ್ಯೆ, ಅಕ್ನಾಲೆಡ್ಜ್ಮೆಂಟ್ ನಂಬರ್ ಸಿಗುತ್ತೆ. ಅದನ್ನು ಬಳಸಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನ ನೀವು ಟ್ರ್ಯಾಕ್ ಮಾಡಬಹುದು. ಅಂದ್ರೆ ಅರ್ಜಿ ಸಲ್ಲಿಸಿದ ನಂತರದಲ್ಲಿ ಈ ಒಂದು ನಂಬರ್ ಅನ್ನ ಪಡೆದುಕೊಂಡ ನಂತರದಲ್ಲಿ ಆ ಅರ್ಜಿ ಮುಂದಿನ ಹಂತದಲ್ಲಿ ಏನಾಗಿದೆ, ಇನ್ನು ಪ್ರೋಗ್ರೆಸ್ನಲ್ಲಿದೆಯಾ, ಅಂದ್ರೆ ಸರಿಪಡಿಸುವಿಕೆಯ ಪ್ರಕ್ರಿಯೆ ಚಾಲ್ತಿಯಲ್ಲಿದೆಯಾ ಅಥವಾ ಸರಿಪಡಿಸುವಿಕೆ ಕೆಲಸ ಆಗಿದೆಯಾ, ಈ ಬಗ್ಗೆ ನೀವು ಮಾಹಿತಿಯನ್ನ ಇದೇ ವೆಬ್ಸೈಟ್ನಲ್ಲಿ ಖಚಿತಪಡಿಸಿಕೊಳ್ಳಬಹುದು. ಈ ಒಂದು ಅರ್ಜಿ ಸಲ್ಲಿಸಿದ ನಂತರದಲ್ಲಿ ಸುಮಾರು 7ರಿಂದ 10 ದಿನಗಳಲ್ಲಿ ನಿಮ್ಮ ಇಮೇಲ್ಗೆ ಸರಿಪಡಿಸಿದಂತಹ ಮಾಹಿತಿಯ ಹೊಸ ಇ PAN card ಬರುತ್ತೆ. ಇದನ್ನ ಎಲ್ಲಾ ಕಡೆಗಳಲ್ಲಿ ನೀವು ಬಳಸಬಹುದು. ಇನ್ನು ಭೌತಿಕ ಕಾರ್ಡ್, ಫಿಸಿಕಲ್ ಕಾರ್ಡ್ ನಿಮ್ಮ ಮನೆಗೆ ಪೋಸ್ಟ್ ಮೂಲಕವಾಗಿ ಹಾರ್ಡ್ ಕಾಪಿ ಬರಬೇಕು ಅಂತ ಹೇಳಿದ್ರೆ 15ರಿಂದ 45 ದಿನಗಳು ಬೇಕಾಗಬಹುದು. ವೀಕ್ಷಕರೇ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್ ಹಾಗೆ ಫೇಸ್ಬುಕ್ನಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ ಮಾಹಿತಿಯನ್ನು ಹಂಚಿಕೊಳ್ಳಿ. ಎಲ್ಲರಿಗೂ ಈ ವಿಚಾರ ಗೊತ್ತಾಗುವಂತಾಗಲಿ. ನೆನಪಿಡಿ, September 15 ಕೊನೆಯ ದಿನಾಂಕ. ಧನ್ಯವಾದಗಳು ವೀಕ್ಷಕರೇ.